ಸ್ನೇಹಿತರೆ, ನಿನ್ನೆ ಹೇಳಿದ ಕಥೆಯ ಮುಂದಿನ ಸಂಚಿಕೆ ಒಂದು ಒಸುಗೆ ಒಯ್ಯುವುದಿತ್ತು. ಮಿತ್ರಾ ವೆಂಕಟರಾಜ್ ಅವರ ಸುಂದರ ಕಥಾ ಸಂಕಲನದಿಂದ ಆಯ್ದ ಒಂದು ಕತೆ. ಜಲಜ ಚಿಕ್ಕಿ, ಅಪ್ಪಣ್ಣಯ್ಯ ಹಾಗೂ ಮಕ್ಕಳ ನಡುವಿನ ಸಂಬಂಧವನ್ನು ನಿನ್ನೆಯ ಸಂಚಿಕೆಯಲ್ಲಿ ವಿವರಿಸಿದ್ದೇನೆ. ಜಲಜ ಚಿಕ್ಕಿಯ ಮನೆಗೆ ಯಾವಾಗೆಂದರೆ ಆವಾಗ ಹಕ್ಕಿಗಳಂತೆ ಬುರ್ರನೆ ಹಾರುತ್ತಿದ್ದ ಮಕ್ಕಳ ಓಡಾಟಕ್ಕೀಗ ಕತ್ತರಿ ಬಿದ್ದಿದ್ದವು. ಅಗತ್ಯಕ್ಕೆ ದೊಡ್ಡವರು ಹೋಗಿ ಬರುತ್ತಿದ್ದರಷ್ಟೆ. ಮಕ್ಕಳು ಹೊರಟರೆ ಎಲ್ಲಿಗೆ, ಏನು ಬೇಡ, ಹೋದಲ್ಲಿವರಿಗೆ ಹೊರೆಯ ಕುಕ್ಕೆ ಬೈಗುಳ ತಯಾರು. ಮಕ್ಕಳ ಸಡಗರ ಪುಸ್ಸಾಗಿ ಬಿಡುತ್ತಿದ್ದುತು. ಜಲಜತ್ತೆ ಬಂದರೆ ಉಪ್ಪರಿಗೆಯ ಮೇಲಿದ್ದ ನರ್ಮದೆ ದಿಡುದಿಡನೆ ಓಡಿ ಬರುತ್ತಿದ್ದಳು. ಬಂದ ರಭಸಕ್ಕೆ ಏನು ದಿಗಡ್ದಿಮ್ಮಿ ಓಡುತ್ತೆಲ್ಲಿಗೆ? ಬೆನ್ನಿಗೊಂದು ಗುದ್ದು ಕೂಡ ತಿನ್ನಬೇಕಾಗುತ್ತಿತ್ತು. ರಮತ್ತಿಗೆ ನಿಂಗೆ ಉದ್ದು ಬೇಕಾದರೆ ಹೇಳು, ನಂದೂ ಮಾಡಿಸೋಕೆ ಹೋತಿದ್ದೆ, ಕೇಳ್ಕಂಡು ಹೋಪನ್ಕ ಬಂದೆ ವಿಚಾರಿಸಿಕೊಂಡು ಹೋಗಲು ಬಂದಿದ್ದಳು ಜಲಜ ಚಿಕ್ಕಿ ಪಾಪ. ಮುಖ್ಯವಾಗಿ ನರ್ಮದೆಯನ್ನು ತಟ್ಟಿ ವಿಸ್ಮಯಗೊಳಿಸಿದ ಚಿಕ್ಕಿಯ ವಿಶೇಷವೆಂದರೆ ಯಾವುದೇ ಸಂದರ್ಭದಲ್ಲಿ ಅವಳ ವಿರುದ್ಧ ಇಷ್ಟು ಕೆಸರು ರಾಡಿಯಾಗಿದ್ದರೂ ಒಂದು ದಿನ ಅವಳು ಯಾರೊಡನೆಯೂ ಜಗಳವಾಡುತ್ತಿರಲಿಲ್ಲ, ನಿಷ್ಠುರದ ಮಾತಿಗಿದ್ದು ಬಿಡುತ್ತಿರಲಿಲ್ಲ. ಇನ್ನು ಅಪ್ಪಣ್ಣ ಚಿಕ್ಕಪ್ಪಯ್ಯನೆಂದರಂತೂ ಚಿಕ್ಕಿಗೆ ಅದೆಷ್ಟು ಪ್ರೀತಿ ಎಂದು ಬಾಯಲ್ಲಿ ಹೇಳಲು ಸಾಧ್ಯವಿಲ್ಲ ಎಂಬುದನ್ನು ಜಲಜ ಚಿಕ್ಕಿಯ ಮನೆಯಲ್ಲಿ ಕಳೆದ ತನ್ನ ಬಾಲ್ಯದ ದಿನಗಳನ್ನು ನೆನೆದು ನರ್ಮದೆ ಕಂಡುಕೊಂಡಿದ್ದಳು. ಮಕ್ಕಳಿಗಾಗುತ್ತಿದ್ದ ಕಂಬದ ಮನೆಯ ಗಮ್ಮತ್ತಿನಲ್ಲಿ ಅಪ್ಪಣ್ಣ ಚಿಕ್ಕಪ್ಪಯ್ಯ ಮತ್ತು ಜಲಜ ಚಿಕ್ಕಿಯ ಪರಸ್ಪರತೆಯು ಗಾಢವಾಗಿ ಸೇರಿತ್ತೆಂದು ಅವಳಿಗನಿಸುತ್ತಿತ್ತು. ಚಿಕ್ಕಪ್ಪಯ್ಯ, ಈಗ ನಂಗೆ ನಾಳೆ ಬೆಳಗಾತಿ ಫಸ್ಟ್ ಬಸ್ಸಿ ಮಂಗಳೂರಿಗೆ ಹೋಯ್ಕಾಣ್ ಅಂದರೆ ಸಾಕು. 4 ಗಂಟೆಗೆ ಎದ್ದು ಬಚ್ಚಲೊಳಗೆ ಬೆಂಕಿ ಹಾಕಿ ಸ್ನಾನಕ್ಕೆ ತಯಾರಿ ಮಾಡಿಯಾಳು, ದೋಸೆ ಚಟ್ನಿ ಮಾಡಿ ಬಡಿಸಿಯಾಳು. ಬರೀ ಕಾಪಿ ಸಾಕಿತ್ತಲ್ಲೇ ಅಂದು ಆಕ್ಷೇಪಿಸಿದರೆ ಖಾಲಿ ಹೊಟ್ಟೆಲಿ ಹೋದರೆ ಎಂತಕತ್ತು, ನಂಗೇನು ಗುಡ್ಡ ಕಡಿಕ ಎನ್ನುತ್ತಿದ್ದಳು. ಅವರು ಮನೆಯೊಳಗೆ ಹೋಗುವಾಗ ಕೈಕಾಲು ತೊಳೆಯಲು ಉಗುರು ಬೆಚ್ಚಗಿನ ನೀರು ಸಿದ್ಧ. ದೇವರ ಪೂಜೆಗೆ ಬರುವಾಗ puja ಸಾಮಗ್ರಿಗಳ ಸಕಲ ತಯಾರಿ. ಊಟ ಮುಗಿಸಿ ಕೈ ತೊಳೆಯುವುದೇ ತಡ, ಮನೆಯಂಗಳದ ವೀಳ್ಯದೆಲೆಯ ಚಿಗುರಿನಿಂದ ಕಟ್ಟಿದ ಬೀಡ. ಅವರ ಮುಖಚರ್ಯೆ ಗಮನಿಸಿಯೇ ತಲೆನೋವೆಂದು ಗುರುತಿಸುವ ಅವಳು ಕಾಲ ಹೆಜ್ಜೆ ದನಿ ಕೇಳಿಯೇ ಜನಕ್ಕೆ ಕಾಪಿ ಬೇಕಾಕಂತ ಎಂದು ಗ್ರಹಿಸುವ ಅವಳಿಗೆ ಚಿಕ್ಕಪ್ಪಯ್ಯನ ಬೇಕು ಬೇಡುಗಳ ಗಾಢವಾದ ಕಾಳಜಿ ಇತ್ತು. ಅಪ್ಪಣ್ಣ ಚಿಕ್ಕಪ್ಪಯ್ಯನಿಗಾದರೂ ಅಷ್ಟೇ, ಮಾತು ಮಾತಿಗೆ ಜಲಜಾಕ್ಷಿ ಜಲಜ ಅಂತ ಕರೆದುಕೊಂಡು ಅವಳ ಸಲಹೆ ಕೇಳುತ್ತಾ ಎಡೆಯಲ್ಲಿ ಅವಳನ್ನು ಕುಚ್ಚಣಿಸಿಕೊಂಡು ಇರುತ್ತಿದ್ದರು. ಸುಳ್ಳೆ ಸುಳ್ಳೆ ಬೆನ್ನು ನೋವಿನ ಹಳೆ ಮಾಡಿ ಅವಳಿಂದ ಮುಲಾಮು ಹಚ್ಚಿಸಿ ತಿಕ್ಕಿಕೊಳ್ಳುತ್ತಿದ್ದುದು ಇತ್ತು.
ಚಾವಡಿಯ ಉಯ್ಯಾಲೆಯಲ್ಲಿ ಕುಳಿತು ವೀಳ್ಯದೆಲೆ ಮೆಲ್ಲುವಾಗ ಹಠಕಟ್ಟಿ ಆಣೆಭಾಷೆ ಮಾಡಿಸಿಯಾದರೂ ಜಲಜ ಚಿಕ್ಕಿಯೂ ತಿನ್ನುವಂತೆ ಮಾಡುತ್ತಿದ್ದರು ಅವರು. ತೋಟದಿಂದ ಬರುತ್ತಾ ಹೌದನ ಜಲಜ, ಈರ್ಸತಿ ತಗ್ಗಿನ ತೋಟಕ್ಕೆ ಒಂದಿಪ್ಪತ್ತು ತೆಂಗಿನ ಸಸಿ ಹಾಕ್ರೆ ಹ್ಯಾಂಗ ಎಂದು, ವೆಂಕಟಯ್ಯ ಲಾರಿ ತಕಬತ್ರಂಬ್ರ ಒಂದು ವಾರದಲ್ಲಿ ಬರ್ಲಕ್ಕಲ್ದ? ಹೀಗೆ ಏನನ್ನಾದರೂ ಮಾಡುವ ಅಭ್ಯಾಸ ಅವರಿಗೆ. ಹಾಗಂತ ಚಿಕ್ಕಪ್ಪಯ್ಯನೊಟ್ಟಿಗೆ ಒಮ್ಮೊಮ್ಮೆ ಜಗಳಗಳೂ ಆಗುತ್ತಿದ್ದವೆಂದೇನಿಲ್ಲ. ಆದರೆ ಅವು ತುಂಬ ಸ್ವಾರಸ್ಯಕರವಾದ ವಾಗ್ವಾದಗಳು. ಮಕ್ಕಳೆಲ್ಲ ಬಂದಿದ್ದವೆಂದು ಅವಳು ಖುಷಿಯಿಂದ ಹಾರಾಡುತ್ತಾ ಮಲಗುವ ವ್ಯವಸ್ಥೆ ಮಾಡುತ್ತಿದ್ದರೆ ಚಿಕ್ಕಪ್ಪಯ್ಯ ಅವಳ ಬಾಯಿಗೆ ಕೋಲು ಹಾಕುತ್ತಿದ್ದುದು. ಜಲಜಾಕ್ಷಿ, ಇನ್ನು ನನ್ನನ್ನು ಯಾರೂ ಕೇಂಬರಿಲ್ಲೆ, ಜಗ್ಲಿಯೇ ಗತಿಯ, ಇವಳು ನನ್ನ ಅಂಗ್ಳಕ್ಕೆ ದೂಡ್ತಾಳಕಂತ ಅನ್ನುತ್ತಿದ್ದರು ಸೋತ ಸರದಾರನ ಮೋರೆ ಮಾಡಿಕೊಂಡು. ಓಹೋ, ಇದೊಳ್ಳೆ ಕತಿ. ಈ ಪಾಪದ ಮಕ್ಕಳು ಎಂತ ಮಾಡಿದ್ದು ನಿಮಗೆ? ನಿಮಗೂ ಪಾಲಿತ್ತು, ಹೆದರಬೇಡಿ. ಸೊದುಗಿರಿ ಸತಿ ನಿಮ್ಮೊಟ್ಟಿಗೆ ಮಲ್ಕಂಡ್ರಾಯ್ತಲ್ಲ, ಬಾಕಿಯವು ನನ್ನೊಟ್ಟಿಗೆ ಎಂದು ಪಾಲು ಪುಟ್ಟಿ ಒಪ್ಪಿಸುತ್ತಿದ್ದಳು. ಶಾವಿಗೆ ಮಾಡುವಾಗ ಚಿಕ್ಕಪ್ಪಯ್ಯ ಒತ್ತಿಕೊಡಲು ಬರುತ್ತಿದ್ದರು. ಅದರ ಗಮ್ಮತ್ತೇ ಬೇರೆ. ಅವರಿಬ್ಬರ ವಾದಾವರಟಿನಲ್ಲಿ ಮಕ್ಕಳೂ ಸೇರಿ ಅಲ್ಲೊಂದು ಇಲ್ಲೊಂದು ಗಲಾಟೆಯ ಧೂಳು ಎದ್ದು ಮನೆ ಮಾಡು ಹಾರುವಷ್ಟಾಗುತ್ತಿತ್ತು. ಜಲಜ ಚಿಕ್ಕಿ ಮತ್ತು ಚಿಕ್ಕಪ್ಪಯ್ಯನ ಕುಶಾಲುಗಳನ್ನು ನೋಡುವಾಗ ತನ್ನ ಅಪ್ಪ ಅಮ್ಮನೂ ಇದೇ ರೀತಿ ಇದ್ದರೆ ಎಷ್ಟು ಚಂದ ಇರುತ್ತಿತ್ತು ಎಂದು ನರ್ಮದೆಗೆ ಅದೆಷ್ಟು ಸಲ ಎನಿಸಿತ್ತೋ ಗೊತ್ತಿಲ್ಲ. ಜಲಜ ಚಿಕ್ಕಿಯ ವಿಚಾರದಲ್ಲಿ ನರ್ಮದೆಗಿದ್ದ ಕೋಮಲ ಭಾವನೆಗಳು ತಿರುಗುಮುರುಗಾಗಿದ್ದು ಪುಟ್ಟತ್ತೆ ಮನೆಯ ಜಗುಲಿಯಲ್ಲಿ ಲತ್ತಿಯೊಟ್ಟಿಗೆ ಗಿಜಗ ಆಡುತ್ತಿದ್ದಾಗ ನಡೆದ ಘಟನೆಗೆ ಹೊಂದಿಸಬಹುದೇನೋ. ಒಳಗೆ ಲತ್ತಿಯ ಅಮ್ಮನೊಡನೆ ಮಾತನಾಡುತ್ತಿದ್ದ ಪುಟ್ಟತ್ತೆ ಹೇಳುತ್ತಿದ್ದಳು, ನನ್ನ ಅಕ್ಕನ ಕೊಟ್ಟ ಮನೆಯಲ್ಲಿ ಆಪು ಅಗಾಚಾರ ಕಂಡ್ರೆ ಹೊಟ್ಟಿಲಿ ಕತ್ತಿ ಹಾಕ್ದಂಗಾತ್ ಗೊತ್ತಿತ್ತಾ? ಪುಣ್ಯಾತ್ಗಿತ್ತಿ ಅಕ್ಕ ಹೋದಳು. ಈ ಭಾವನಾರು ಹೆಣ್ಣು ಕಾಂಬ ಇನ್ನೊಂದು ಮದಿ ಮಾಡ್ಕಂಡ್ಲಕ್ ಮಗುನ ಕಾಮ್ಕಾರೋ ಆತ್ತಲ್ದ ಒಬ್ಳು ಅಂದರೆ ಊಹ್ಞೂ ಭಾವಯ್ಯ ಊಹ್ಞೂ. ಈಗ ಈ ವೇಷ ಚಂದ ಕಾಣುತ್ತಾ? ಈ ಗಂಡು ಸತ್ತಳಿಗಾದರೂ ಬುದ್ಧಿ ಬ್ಯಾಡ್ದ ಹಂಗಾರೆ? ಗಜ್ಜಿಗ ಹಾರಿಸುತ್ತಾ ಏನಾಯಿತು ಎನ್ನುವಂತೆ ನರ್ಮದೆ ಹುಬ್ಬೆತ್ತಿ ಲತ್ತೆಯನ್ನು ನೋಡುತ್ತಿದ್ದಳು. ನಿಂಗೊತ್ತಿಲ್ಯಾ, ನಿನ್ನ ಜಲಜ ಚಿಕ್ಕಿ ಮತ್ತೆ ಅಪ್ಪಣ್ಣ ಚಿಕ್ಕಪ್ಪಯ್ಯ ಸಿನಿಮಾಕ್ಕೆ ಹೋಯಿರಂಬ್ರು ಪಿಸುಗುಟ್ಟಿದಳು ಲತ್ತಿ. ಅದಕ್ಕೆ ಎಂತಾಯ್ತು? ನರ್ಮದೆ ಅಂದಳು. ಇದೊಂದು ಪೆದ್ದು, ಅವರೇನು ಗಂಡ ಹೆಂಡ್ರ ಹಂಗೆ ಹೋಪಕ್ಕೆ ಎಂದಳು ಲತ್ತಿ.
ಕಂಗಾಲಾದ ನರ್ಮದೆಗೆ ಮತ್ತೆ ಲತ್ತಿಯೇ ಸಂಬಂಧ ಸೂಕ್ಷ್ಮಗಳ ಬಗ್ಗೆ ಸ್ಥೂಲ ವಿವರವನ್ನು ನೀಡಿದ್ದಳು ಹಿರಿಯಕ್ಕನ ಬಿನ್ನಾಣದಲ್ಲಿ. ಸಣ್ಣಂದಿನಿಂದ ಆಡಿ ಬೆಳೆದ ಮನೆಯ ಕತೆಯನ್ನು ಹೊಸಬರ ಕತೆ ಕೇಳುವಂತೆ ಆಲಿಸಿದ್ದ ನರ್ಮದೆ ಚಪ್ಪೆಗಟ್ಟಿ ಹೋಗಿದ್ದಳು. ತನ್ನ ಮುಗ್ಧ ಮನಸ್ಸಿಗೆ ಉಲ್ಲಾಸ ತಂದಿದ್ದ ಜಲಜ ಚಿಕ್ಕಿ ಮತ್ತು ಚಿಕ್ಕಪ್ಪಯ್ಯನ ಸಂಬಂಧ ಬೇರೆಯವರು ಚೆಲ್ಲಿದ ಬೆಳಕಿನಲ್ಲಿ ವಿಕೃತವಾಗಿ ಕಾಣಿಸತೊಡಗಿತ್ತು. ಜಲಜ ಚಿಕ್ಕಿ ಇಷ್ಟು ಕೆಟ್ಟವಳಂತ ನನಗೆ ಗೊತ್ತೇ ಇರಲಿಲ್ಲ. ನಂಗೂ ಮುಂಚೆ ಎಲ್ಲಿ ಗೊತ್ತಿತ್ತು? ಕಾಂಬತ್ತಿಗೆ ಒಂಚೂರೂ ಗೊತ್ತತ್ತಿಲ್ಲ ಕಾಣ್. ನಾನಲ್ಲಿ ಹೋಪುದೇ ಬಿಟ್ಟಿದೆ. ನೀ ಸಹ ಹೋಯಬೇಡ ನಮ್ಮು ಎಂದು ಉಪದೇಶಿಸಿದಳು ಲತ್ತಿ. ತಾನು ನರ್ಮದೆಗಿಂತ ಬರೇ 4 ವರ್ಷವಲ್ಲ, 4 ದಶಕ ದೊಡ್ಡವಳಂತೆ ಆಡುತ್ತಿದ್ದಳು ಲತ್ತಿ. ಜಲಜ ಚಿಕ್ಕಿಯ ಪ್ರೀತಿ, ಸ್ನೇಹ, ಒಳ್ಳೆಯ ಗುಣಗಳೆಲ್ಲ ಸುಳ್ಳೇ ಹಾಗಾದರೆ? ನೀತಿಗೆಟ್ಟ ಅವಳು ಸಿನಿಮಾಗಳಲ್ಲಿ ತೋರಿಸುವಂತೆ ಸಾಯಬಾರದೇಕೆ? ಎಷ್ಟು ಮೋಸಗಾತಿ ಅವಳು! ಸಿಟ್ಟಿನ ಅಲೆಗಳು ಉರುಳುರುಳಿ ಮೇಲೆ ಬರುವಾಗಲೇ ಹರಿತವಾದ ನೋವಿನೊಳಗೊಂದು ಅವಳನ್ನು ತಿವಿಯುತ್ತಿತ್ತು. ಹಾಗಾದರೆ ಅವಳ ಹಣೆಯಲ್ಲಿದ್ದ ಬೊಟ್ಟು? ಎಂದಳು ಲತ್ತಿಯೊಡನೆ. ಯಾವ ಬೊಟ್ಟು? ಅಯ್ಯೋ, ಅಷ್ಟೂ ಗೊತ್ತಿಲ್ಯಾ? ಅದು ಹಚ್ಚೆ ಅಲ್ದಾ? ಲಕ್ಷಣವಾದ ಉರುಟು ಮುಖದಲ್ಲಿ ಹುಬ್ಬಿನ ನಡುವೆ ಗುಲಗಂಜಿಯಷ್ಟರ ಹಚ್ಚೆ. ನರ್ಮದೆಗೆ ಪಮ್ಮಿಯಕ್ಕನ ಮದುವೆಯಲ್ಲಿ ತಾನು ಬೈಗುಳ ತಿಂದದ್ದು ನೆನಪಾಯಿತು. ಕೆಲಸದ ಹಂಚಿಕೆ ನಡೆಯುತ್ತಾ ಸಕಲ ನಿರ್ದೇಶನಗಳೊಂದಿಗೆ ನರ್ಮದೆಯನ್ನು ಕುಂಕುಮ ಕೊಡಲು ನೇಮಿಸಿ ತಾನೂ ಹೂ ಕೊಡುತ್ತಿದ್ದಳು ಶೀಲಕ್ಕ. ನರ್ಮದೆಯ ತಲೆಗೆ ಏನು ಅರ್ಥವಾಯಿತೋ, ಪ್ರಾಯ, ರೂಪ ಯಾವುದನ್ನೂ ಅನುಸರಿಸದೆ ಅಂತೂ ದೊಡ್ಡತ್ತೆಯಂತಹ ಕೆಲವು ಸುಮಂಗಲೆಯರಿಗೆ ಕುಂಕುಮ ಕೊಡದೆ ಜಲಜ ಚಿಕ್ಕಿಗೆಲ್ಲ ಕೊಟ್ಟುಕೊಂಡು ಬಂದಿದ್ದಳು. ಶೀಲಕ್ಕ ನೋಡಿದವಳು ಓಡಿಬಂದು ಅವಳಿಂದ ಆ ಕೆಲಸ ಕಸಿದುಕೊಂಡು ಅವಳ ಕೈಗೆ ಬೀಸಣಿಗೆಯನ್ನು ಕೊಟ್ಟಿದ್ದರು. ಅಪ್ಪಣ್ಣಯ್ಯನಿಗೆ ಮದುವೆಯೇನೋ ಸಣ್ಣ ಪ್ರಾಯದಲ್ಲೇ ಆಗಿತ್ತಂತೆ. ಪುಟ್ಟತ್ತೆಯ ಹಿರಿಯಕ್ಕ ಕಾಮಾಕ್ಷಿಯನ್ನೇ ಅವರಿಗೆ ಕೊಟ್ಟಿದ್ದು. ಹೆಂಡತಿ ಒಂದು ಮಗುವನ್ನು ಹೆತ್ತು ಸತ್ತ ಮೇಲೆ ಅಪ್ಪಣ್ಣಯ್ಯ ಮತ್ತೆ ಮದುವೆಯಾಗಲೇ ಇಲ್ಲ. ಆಗ ಅವರಿಗೆ 26 ವರ್ಷವಷ್ಟೇ ಆದರೂ ಯಾರು ಎಷ್ಟೇ ಹೇಳಿದರೂ ಕೇಳಲಿಲ್ಲವಂತೆ. ಅಪ್ಪಣ್ಣಯ್ಯ ಇಬ್ಬರು ಅಣ್ಣ ತಮ್ಮಂದಿರು. ಅಣ್ಣ ಮೊದಲೇ ಬೆಂಗಳೂರಿನಲ್ಲಿ ಹೋಗಿ ನೆಲೆಸಿದ್ದರು. ಮನೆಯಲ್ಲಿದ್ದವರು ಅಪ್ಪಣ್ಣಯ್ಯ ಮತ್ತು ಅವರ ಚಿಕ್ಕಪ್ಪಯ್ಯನ ಮಗ ವೆಂಕಪ್ಪಯ್ಯ. ಅವರ ತಂದೆ ಸದಾಶಿವಯ್ಯ ಇರುವಾಗಲೇ ಮನೆಯ ಪಾಲಿಗೆ ಎರಡು ಭಾಗವಾಗಿತ್ತು. ಹೆಣ್ಣು ಮಕ್ಕಳು ಮದುವೆಯಾಗಿ ಹೋಗಿ ಗಂಡು ಮಕ್ಕಳು ಕೆಲಸಕ್ಕೆಂದು ಹೋಗಿ ಆ ಮನೆ ಈಗೀಗ ಖಾಲಿಯಾಗುತ್ತಿತ್ತು. ಕೊನೆಗೆ ಅಲ್ಲಿ ಮೂಡುಬದಿ ಮನೆಯಲ್ಲಿ ಅಪ್ಪಣ್ಣಯ್ಯನವರಿದ್ದರೆ ಪಡುಮನೆಯಲ್ಲಿ ವೆಂಕಪ್ಪಯ್ಯನಿದ್ದ. ಅಪ್ಪಣ್ಣಯ್ಯನ ಮದುವೆಯಾದ ದಿಬ್ಬಣದಲ್ಲಿಯೇ ನೆಂಟಸ್ತಿಕೆ ಕುದುರಿ ಅದೇ ವರ್ಷದಲ್ಲಿ ವೆಂಕಪ್ಪಯ್ಯನ ಮದುವೆಯೂ ಆಗಿಹೋಯಿತು. ಆದರೆ ಜಲಜಾಕ್ಷಿಯನ್ನು ಮದುವೆಯಾದ ಎರಡೇ ವರ್ಷದಲ್ಲಿ ವೆಂಕಪ್ಪಯ್ಯನ ಗಂಡ ಜ್ವರ ಬಂದು ತೀರಿಕೊಂಡ ಮೇಲೆ ಆಕೆಗೆ ಏಕಾಏಕಿ ಅನಾಥೆ ಎನಿಸತೊಡಗಿತ್ತು.
ಜಲಜಾಕ್ಷಿಯ ಅಬ್ಬೆ ಅಪ್ಪ ಸಣ್ಣ ಪ್ರಾಯದಲ್ಲೇ ಈ ಲೋಕವನ್ನು ತ್ಯಜಿಸಿದ್ದರಿಂದ ಅವಳು ತವರು ಮನೆಗೆ ಆಸರೆಯ ಆಸೆಯಲ್ಲಿ ಇರುವಂತಿರಲಿಲ್ಲ. ಇರಲಿಕ್ಕೇನೋ ನಾಲ್ಕು ತಮ್ಮ ಅಣ್ಣಂದಿರಿದ್ದರು. ಆದರೆ ಇದ್ದ ಮನೆಯನ್ನು ನಾಲ್ಕು ಹೋಳು ಮಾಡಿ ನಾಲ್ಕು ದಿಕ್ಕಿಗೆ ಮುಖಮಾಡಿ ಸಾಗುತ್ತಿದ್ದ ಆ ಬದುಕುಗಳೆರಡರಲ್ಲಿ ತನ್ನ ನೆಲೆ ಹುಡುಕುವುದು ಅವಳಿಗೆ ಕಷ್ಟವಾಗಿತ್ತು. ಹಕ್ಕಿನ ಮನೆಯಲ್ಲೇ ಇದ್ದುಕೊಂಡು ಅತ್ತೆಯ ಚಾಕರಿಯನ್ನು ಮಾಡುತ್ತಾ ಅಪ್ಪಣ್ಣಯ್ಯನ ಮಗ ಕೇಶವ ಮಾಣಿಯ ಆರೈಕೆಯನ್ನೂ ಮಾಡಿಕೊಂಡು ದಿನ ಕಳೆಯುತ್ತಿದ್ದಳು. ಕಂಬದ ಮನೆಯ ಅವಸ್ಥೆಯನ್ನು ಕಂಡು ಹ್ಯಾಂಗಿದ್ದ ಮನೆ ಹ್ಯಾಂಗಾಯ್ತಲ್ಲ, ಇದು ದೃಷ್ಟಿ ಬಿದ್ದುದೇ ಸಮ ಎಂದು ಶೇಷಮ್ಮ ಎಷ್ಟೋ ಸಲ ಹೇಳುತ್ತಿದ್ದರು. ಆಗಿನ ಕಾಲದ ವೈಭವವನ್ನು, ಮುಖ್ಯವಾಗಿ ತುಂಬಿ ತುಳುಕುತ್ತಿದ್ದ ಮನೆ ಮಂದಿಯನ್ನು, ಭರ್ತಿಯಾಗುತ್ತಿದ್ದ ಊಟದ ಪಂಕ್ತಿಯನ್ನು ಎಣಿಸಿ ಎಣಿಸಿ ರೋದಿಸುತ್ತಿದ್ದರು.
ಜಲಜಮ್ಮನಿಗೂ ಹೌದೆಂಬಂತೆ ಕಾಣುತ್ತಿತ್ತು. ಎಷ್ಟು ಸಮಾಧಾನ ಮಾಡಿದರೂ ಕುಂದದ ನೋವದು. ಜಲಜೆಯೊಡನೆ ದುಃಖ ನೋವು ಹಂಚಿಕೊಳ್ಳುತ್ತ ವ್ಯರ್ಥ ಸಾಂತ್ವನ ಮಾಡುತ್ತ ಮಾತನಾಡಿಸಿಕೊಳ್ಳುತ್ತ ಶೇಷಮ್ಮನೇನೋ ಕೊನೆಯ ಶ್ವಾಸ ಎಳೆದರು. ಆದರೆ ಅದಕ್ಕೂ ಮುಂಚೆ ಮೂಡುಪಡು ಮನೆಯ ನಡುವಣ ಗೋಡೆ ತನ್ನ ಅರ್ಥವನ್ನು ಕಳೆದುಕೊಂಡಿತ್ತು. ಎರಡಿದ್ದ ಅಡುಗೆ ಮನೆಯನ್ನು ಶೇಷಮ್ಮ ಒಂದೇ ಮಾಡಿದ್ದರು. ಅಪ್ಪಣ್ಣಯ್ಯನಿಗೂ ಅದು ಅನುಕೂಲವೇ ಆಗಿತ್ತು. ಮನೆ ವಾರ್ತೆಯ ಪಿರಿಪಿರಿ ತಪ್ಪಿತ್ತು. ಮಗ ದೊಡ್ಡವನಾಗುತ್ತ ಪೇಟೆಯನ್ನು ಸೇರಿದ. ಈಗ ಆ ದೊಡ್ಡ ಮನೆಗೆಲ್ಲ ಅಪ್ಪಣ್ಣ ಚಿಕ್ಕಪ್ಪಯ್ಯ ಮತ್ತು ಜಲಜ ಚಿಕ್ಕಿ ಇಬ್ಬರೇ ಇದ್ದು ತಂತಾನೇ ಅಲ್ಲೊಂದು ವಿಶಿಷ್ಟ ಬಾಂಧವ್ಯ ಬೆಳೆದು ಬಂದಿತ್ತು.
ಹಾಂ, ಉಳಿದ ಕತೆ ನಾಳೆಯ ಸಂಚಿಕೆಯಲ್ಲಿ. ಬಾಯ್ ಬಾಯ್.